ಹಿಟ್ ಅಂಡ್ ರನ್ ಕೇಸಿಗೆ ಗೃಹಿಣಿಯೊಬ್ಬರು ಬಲಿಯಾದಂತಹ ಘಟನೆ Chikkamagaluru ತಾಲೂಕಿನ ಆಲ್ದೂರಿನಲ್ಲಿ ನಡೆದಿರುವಂಥದ್ದು. ನಾನು ಈಗ ಅದೇ ಒಂದು ಸ್ಥಳದಲ್ಲಿದ್ದೀನಿ. ಟಿ ಟಿ ಈಗಲೂ ಕೂಡ ಒಂದು K S R T C bus ಬರ್ತಾ ಇದೆ. ಇದೇ ರೀತಿಯಾಗಿ ನಿನ್ನೆ ಕೂಡ ಒಂದು K S R T C bus ಬರ್ತಾ ಇತ್ತು. ಆ ಸಂದರ್ಭದಲ್ಲಿ ಹಿಂದ್ಗಡೆಯಿಂದ ಟಿ ಟಿ ಬಂದಂಥ ಟಿ ಟಿ ಏನಿದೆ, ಈ ಬ ಈ ಭಾಗದಿಂದ Aldur ಕಡೆಗೆ ಹೋಗ್ತಾ ಇದ್ದಂಥ ನವಮಿ ಇದ್ರು, ಅವರ ಸ್ಕೂಟಿಗೆ ಡಿಕ್ಕಿ ಆಗಿರುವಂಥದ್ದು. ತನ್ನ ಮೋಜಿನ ಡ್ರೈವಿಂಗ್ ಏನಿದೆ ಆ ಗೃಹಿಣಿಯನ್ನ ಬಲಿ ಪಡೆದಿರುವಂಥದ್ದು. ಸ್ಥಳದಲ್ಲಿ ಆಕೆ ಒದ್ದಾಟವನ್ನು ನಡೆಸ್ತಿದ್ದಾರೆ, ಆದರೆ ಆ ಸಂದರ್ಭದಲ್ಲಿ ಅವರ ನೆರವಿಗೆ ಬಂದಿಲ್ಲ, ಓಡಿ ಹೋಗಿರುವಂಥದ್ದು.
ಇದು ತುಂಬಲಾರದ ನಷ್ಟ ನಮ್ಮ ಊರಿಗೆ, Aldur ಊರಿಗೆ ತುಂಬಲಾರದ ನಷ್ಟ. ಅವರು ಒಂದ್ ಎರಡು ವರ್ಷ ಕೆಲಸ ಮಾಡಿದ್ರು ಒಂದು ಇಪ್ಪತ್ತು ವರ್ಷದ ಅನುಭವ ಅವರಿಗೆ. ಆ ತೀರಿ ಕೆಲಸ ಮಾಡ್ತಾ ಇದ್ರು ಪಾಪ. ಹಿಂದೂ ಮುಸ್ಲಿಮ್ಸ್ ಏನು ಇಲ್ಲ, ಎಲ್ಲರೂ ಕಣ್ಣೀರಲ್ಲಿ ಕೈ ತೊಳೆದ್ಬಿಟ್ಟು ಒಂಥರ ದುಃಖ, ಅಷ್ಟು ದುಃಖದ ಬೇಜಾರು. ಯಾಕಂದ್ರೆ ಅಷ್ಟು ಒಳ್ಳೆ ಹುಡುಗಿ ಪಾಪ.
ಇಲ್ಲಿ ಎರಡು ಸ್ಕೂಲ್ ಇದೆ, ಮಕ್ಕಳು ಆ ಕಡೆ ಈ ಕಡೆ ಓಡಾಡ್ತಲೇ ಇರ್ತವೆ, ಸ್ಕೂಲ್ ವ್ಯಾನ್ಗಳೆಲ್ಲ ಬರ್ತಾ ಇರ್ತವೆ. ಮುಂದೆ ತೊಂದರೆ ಆಗದಂಗೆ ಮುಂದಿನ ಕ್ರಮ ಕೈಗೊಂಡ್ರೆ ತುಂಬಾ ಒಳ್ಳೇದು ಅಂತ ಕಾಣುತ್ತೆ.
ಭಾರಿ ಫಾಸ್ಟ್ ಬರ್ತಾರೆ. ಇದಕ್ಕೇನಾದ್ರು ಹಂಪಿನ ವ್ಯವಸ್ಥೆನ, ಬ್ಯಾರಿಕೇಡ್ ವ್ಯವಸ್ಥೆನ ಏನಾದ್ರು ಒಂದು ಮಾಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದೀವಿ.
ಹಿಟ್ ಅಂಡ್ ರನ್ ಕೇಸಿಗೆ ಗೃಹಿಣಿ ಬಲಿ ಪ್ರಕರಣ Chikkamagaluru ತಾಲೂಕಿನಲ್ಲಿ ನಡೆದಿದ್ದ ಘಟನೆ. ಟಿಟಿ ಚಾಲಕನ ಬೇಜವಾಬ್ದಾರಿ ಚಾಲನೆಗೆ ಗೃಹಿಣಿ ಬಲಿ. ನವೀಕರಣಗೊಂಡಿರುವ ರಸ್ತೆಗೆ ಹಂಪ್ ಹಾಕುವಂತೆ ಆಗ್ರಹ. ಅದೇ ಸ್ಥಳದಲ್ಲಿ ಮೂರು ಶಾಲೆಗಳಿವೆ. ಪ್ರತಿನಿತ್ಯ ಪುಟ್ಟ ಮಕ್ಕಳು ರಸ್ತೆ ದಾಟ್ತಾ ಇರ್ತಾರೆ. ಹಂಪ್ ನಿರ್ಮಾಣ ಮಾಡಿ, ಇಲ್ಲವೇ ಬ್ಯಾರಿಕೇಡ್ಗಳನ್ನ ಹಾಕಿ. PUBLIC IMPACT ಜೊತೆ ಸಮಸ್ಯೆಯನ್ನ ಹಂಚಿಕೊಂಡ ಸ್ಥಳೀಯರು. ಹೇಗಿದೆ ಗೊತ್ತಾ ನವಮಿ ಸಾವನ್ನಪ್ಪಿದ ಸ್ಥಳ? ಘಟನಾ ಸ್ಥಳದಿಂದ PUBLIC IMPACT ಪ್ರತ್ಯಕ್ಷ ವರದಿ. ಸ್ಕೂಟಿ ಓಡಿಸ್ತಾ ಇದ್ದ ಮಹಿಳೆಯ ಪ್ರಾಣವನ್ನ ಟಿಟಿ ಚಾಲಕ ತೆಗೆದಿದ್ದಾನೆ. Chikkamagaluru ತಾಲೂಕಿನ Aldur ಪಟ್ಟಣದಲ್ಲಿ ಈ ಘಟನೆ ನಡೆದಿತ್ತು. ಇಪ್ಪತ್ತಾರು ವರ್ಷದ ನವಮಿಯನ್ನ ಟಿಟಿ ಚಾಲಕ ತನ್ನ ಅಜಾಗರೂಕತೆಯ ಚಾಲನೆಯಿಂದಾಗಿ ಬಲಿ ಪಡ್ಕೊಂಡಿದ್ದ. Aldur ಸೊಸೈಟಿಯಲ್ಲಿ ನವಮಿ ಕೆಲಸವನ್ನ ಮಾಡ್ತಾ ಇದ್ರು. ಇನ್ನು ಈ ಒಂದು ದುರ್ಘಟನೆ ಸಂಭವಿಸಿದಂತಹ ಸ್ಥಳದಿಂದ PUBLIC IMPACT ಪ್ರತ್ಯಕ್ಷ ವರದಿಯನ್ನ ನೀಡಿದೆ. ಟಿಟಿ ಚಾಲಕನ ಬೇಜವಾಬ್ದಾರಿಯಿಂದ ಇದೀಗ ನವಮಿ ಕುಟುಂಬಸ್ಥರು ಕಣ್ಣೀರು ಹಾಕ್ತಾ ಇದ್ದಾರೆ. ಇನ್ನು ಘಟನಾ ಸ್ಥಳದಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ಅನ್ನೋದ್ರ ಬಗ್ಗೆ PUBLIC IMPACT ಇಂಚಿಂಚು ಮಾಹಿತಿಯನ್ನ ನೀಡ್ತಾ ಇದೆ ನಿಮಗೆ. ನವೀಕರಣಗೊಂಡಿರುವಂತಹ ರಸ್ತೆಗೆ ಇದೀಗ ಹಂಪ್ ಹಾಕಬೇಕು ಅಂತ ಘಟನಾ ಸ್ಥಳದಲ್ಲಿದ್ದಂತಹ ಸ್ಥಳೀಯರು ಆಗ್ರಹಿಸಿದ್ದಾರೆ. ಇದೇ ಸ್ಥಳದಲ್ಲಿ ಮೂರು ಶಾಲೆಗಳಿವೆ. ಪ್ರತಿನಿತ್ಯ ಪುಟ್ಟ ಪುಟ್ಟ ಮಕ್ಕಳು ಓಡಾಡ್ತಾ ಇದ್ದಾರೆ. ಹಂಪ್ ನಿರ್ಮಾಣ ಮಾಡಿ, ಇಲ್ಲ ಬ್ಯಾರಿಕೇಡ್ಗಳನ್ನ ಹಾಕಿ ಅಂತ ಆಗ್ರಹಿಸಿದ್ದಾರೆ. PUBLIC IMPACT ಜೊತೆ ಸಮಸ್ಯೆಯನ್ನ ಹಂಚಿಕೊಂಡಿದ್ದಾರೆ ಸ್ಥಳೀಯರು.
ಹಿಟ್ ಅಂಡ್ ರನ್ ಕೇಸಿಗೆ ಗೃಹಿಣಿಯೊಬ್ಬರು ಬಲಿಯಾದಂಥ ಘಟನೆ Chikkamagaluru ತಾಲೂಕಿನ ಆಲ್ದೂರಿನಲ್ಲಿ ನಡೆದಿರುವಂಥದ್ದು. ನಾನು ಈಗ ಅದೇ ಒಂದು ಸ್ಥಳದಲ್ಲಿದ್ದೀನಿ. ನಿಮಗೆ ಗೊತ್ತಿರ್ಬೋದು ನಿನ್ನೆ ಆ ಒಂದು ವಿಚಾರ ಯಾವ ರೀತಿಯಾಗಿ ಸುದ್ದಿ ಆಯಿತು ಅನ್ನುವಂಥದ್ದು. ನಾವು ಇಪ್ಪತ್ತಾರು ವರ್ಷದ ನವಮಿ ಎನ್ನುವಂಥವರು ಇದೇ ಒಂದು ರಸ್ತೆಯಲ್ಲಿ Aldur ಕಡೆಗೆ ಹೋಗ್ತಾ ಇದ್ದರು ಸ್ಕೂಟಿಯಲ್ಲಿ. ಎದುರುಗಡೆಯಿಂದ ಏನೊಂದು K S R C bus ಏನು ಒಂದು ಬರ್ತಾ ಇತ್ತು, ಅದನ್ನು ಓವರ್ಟೇಕ್ ಮಾಡಿಕೊಂಡು ಮತ್ತೊಂದು ಅದರ ಹಿಂದೆ ಟಿ ಟಿ, ಈಗಲೂ ಕೂಡ ಒಂದು K S R T C bus ಬರ್ತಾ ಇದೆ. ಇದೇ ರೀತಿಯಾಗಿ ನಿನ್ನೆ ಕೂಡ ಒಂದು K S R T C bus ಬರ್ತಾ ಇತ್ತು. ಆ ಸಂದರ್ಭದಲ್ಲಿ ಆ ಹಿಂದ್ಗಡೆಯಿಂದ ಟಿ ಟಿ ಬಂದಂಥ ಟಿ ಟಿ ಏನಿದೆ ಈ ಬ ಈ ಭಾಗದಿಂದ Aldur ಕಡೆಗೆ ಹೋಗ್ತಾ ಇದ್ದಂಥ ಏನೊಂದು ನವಮಿ ಇದ್ದರು, ಅವರ ಸ್ಕೂಟಿಗೆ ಡಿಕ್ಕಿ ಆಗಿರುವಂಥದ್ದು. ಸ್ಥಳದಲ್ಲೇ ನವಮಿ ನವಮಿ ಏನು ಏನಿದ್ದಾರೆ ಒಂದು ರೀತಿಯಾಗಿ ತುಂಬ ರಕ್ತಸ್ರಾವ ಆಗಿದೆ, ಬಿದ್ದಿದ್ದಾರೆ. ಆ ಸಂದರ್ಭದಲ್ಲಿ ಆ ವ್ಯಕ್ತಿ ಏನಿದ್ದಾನೆ, ಟಿ ಟಿಯಲ್ಲಿ ಚಲಾಯಿಸ್ಕೊಂಡು ಹೋಗ್ತಿದ್ದಂಥ ವ್ಯಕ್ತಿ ಏನಿದ್ದಾನೆ, ಪ್ರವಾಸಿ ಟಿ ಟಿ ಆಗಿತ್ತದು. ಸುಮಾರು ಒಂದು ಹತ್ತಕ್ಕೂ ಹೆಚ್ಚು ಮಂದಿ ಹುಡುಗಿಯರು ಆ ಒಂದು ಟಿ ಟಿಯಲ್ಲಿ ಇದ್ದರು ಅಂತ ಹೇಳ್ತಾ ಇದ್ದಾರೆ. ಅವ್ರನ್ನ ಕರ್ಕೊಂಡು ಈ ಭಾಗಕ್ಕೆ ಅವರು ಪ್ರವಾಸ ಬಂದಿದ್ದ. ಆದರೆ ಆತನ ಮೋಜಿನ ಡ್ರೈವಿಂಗ್ ಏನಿದೆ ಆ ಗೃಹಿಣಿಯನ್ನು ಬಲಿ ಪಡೆದಿರುವಂಥದ್ದು. ಸ್ಥಳದಲ್ಲಿ ಆಕೆ ಒದ್ದಾಟವನ್ನು ನಡೆಸ್ತಿದ್ದಾರೆ. ಆದರೆ ಆ ಸಂದರ್ಭದಲ್ಲಿ ಅವರ ನೆರವಿಗೆ ಬಂದಿಲ್ಲ, ಓಡಿ ಹೋಗಿರುವಂಥದ್ದು. ಅದರ ಜೊತೆಗೆ ಬೇರೆ ಕಡೆಗೆ ಹೋಗಿ ಕೊನೆಗೆ ಪೊಲೀಸ್ನವರಾಗಿ ಅವರಿಗೆ ಸರೆಂಡರ್ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಿದೆ. ಆದರೆ ಸ್ಥಳದಲ್ಲೇ ಆತ ಒಂದಷ್ಟು ಕಂಟ್ರೋಲ್ ಮಾಡಿದರೆ ಮತ್ತು ಸ ಆ ಸಂದರ್ಭದಲ್ಲಿ ಅನಾಹುತ ಆದ ನಂತರ, ಅಪಘಾತ ಆದ ನಂತರ ಏನಾದರೂ ಒಂದಷ್ಟು ತ ಕೂಡಲೇ ಚಿಕಿತ್ಸೆಗೆ ಅಥವಾ ಒಂದು ಪ ಪ್ರಥಮ ಚಿಕಿತ್ಸೆಗೆ ವ್ಯವಸ್ಥೆ ಮಾಡಿದರೂ ಕೂಡ ಅಟ್ಲೀಸ್ಟ್ ಎಲ್ಲಾದರೂ ಬದುಕಿಸಬಹುದಿತ್ತು ಅನ್ನುವಂಥ ಒಂದಷ್ಟು ಮಾತುಗಳನ್ನು ಕೂಡ ಕೇಳಿ ಬರ್ತಿದೆ. ಈ ಸ್ಥಳ ಕೂಡ ನೀವು ನೋಡ್ತಿರ್ಬೋದು. ಹಿಂದೆ ತುಂಬ ಇಲ್ಲಿಂದ ಸೊ ಒಂದು ಒಂದು ಮುಕ್ಕಾಲು ಕಿಲೋಮೀಟರ್ ಜಾಗ ಇದು ಇದೆ. ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ರಸ್ತೆ ತುಂಬ ಹದಗೆಟ್ಟಿತ್ತು, ಒಂದು ಹತ್ತು ನಿಮಿಷ ಬೇಕಾಗಿತ್ತು. ಈಗ ಹೇಗಾಗಿದೆ ಅಂತ ಹೇಳಿದರೆ, ಇಲ್ಲಿ ಆ ಸ್ಥಳೀಯರಿಗೆ ಈ ಒಂದು ರಸ್ತೆಯ ಬಗ್ಗೆ ಗೊತ್ತಿರುತ್ತೆ. ಆದರೆ ಹೊರಗಡೆಯಿಂದ ಬರುವಂಥ ವಾಹನಗಳು ಏನಿರ್ತಾರೆ ಅವರು ಕಂಟ್ರೋಲ್ ಸಿಗದೆ ಈ ರೀತಿಯಾಗಿ ಹೋಗುವಂಥದ್ದು, ಒಂದು ರೀತಿಯಾಗಿ ಮೋಜಿನ ಡ್ರೈವಿಂಗ್ ಮಾಡಿರೋ ಮಾಡುವಂಥದ್ದು, ಹಾ ಅದೇ ರೀತಿಯಾಗಿ ನಿನ್ನೆ ಕೂಡ ಆಗಿರುವಂಥದ್ದು. ಸೊ ಇದೇ ರೀತಿಯಾಗಿ ಆದಂಥ ಪರಿಣಾಮ ಆ ಗೃಹಿಣಿ ಏನಿದ್ದಾರೆ ಸಾವನ್ನು ಅಪ್ಪಿರುವಂಥದ್ದು. ಹಾಗಾಗಿ ಒಂದು ರೀತಿಯಾಗಿ ಈ ಒಂದು ಜಾಗಕ್ಕೆ ಹಂಪ್ಗಳನ್ನು ಹಂಪ್ಸ್ಗಳನ್ನು ಹಾಕುವಂಥ ಅವಶ್ಯಕತೆ ಕೂಡ ಇದೆ ಅನ್ನುವಂಥ ಮಾತುಗಳನ್ನು ಸ್ಥಳೀಯರು ಹೇಳ್ತಿದ್ದಾರೆ. ನನ್ನ ಜೊತೆ ಸ್ಥಳೀಯರಿದ್ದಾರೆ, ಅವ್ರನ್ನ ನಾನು ಮಾತಾಡಿಸ್ತೀನಿ. ಸರ್ ಹೇಳಿ, ನಿನ್ನೆ ಈ ಘಟನೆ ಆಯಿತು, ಏನು ಅನಿಸ್ತಿದೆ ಅನ್ನುವಂಥದ್ದು?
ಇದು ತುಂಬಲಾರದ ನಷ್ಟ ನಮ್ಮ ಊರಿಗೆ, Aldur ಊರಿಗೆ ತುಂಬಲಾರದ ನಷ್ಟ. ಅವರು ಒಂದು ಎರಡು ವರ್ಷ ಕೆಲಸ ಮಾಡಿದ್ರು ಒಂದು ಇಪ್ಪತ್ತು ವರ್ಷದ ಅನುಭವ ಅವರಿಗೆ. ಆ ತೀರಿ ಕೆಲಸ ಮಾಡ್ತಾಯಿದ್ರು ಪಾಪ. ಎಲ್ಲ ನಿನ್ನೆ ಕೂಲಿ ಕೆಲಸ ಮಾಡೋರು ಯಾವ್ಯಾವ ವೇಷದಲ್ಲಿ ಅದೇ ವೇಷದಲ್ಲಿ ಬಂದು ನೋಡ್ಕೊಂಡು ಹೋದರು ಪಾಪ. ಭಾರಿ ಬೇಜಾರಾಯಿತು. ಹಿಂದೂ ಮುಸ್ಲಿಮ್ಸ್ ಏನೂ ಇಲ್ಲ, ಎಲ್ಲರೂ ಕಣ್ಣೀರಲ್ಲಿ ಕೈ ತೊಳೆದ್ಬಿಟ್ಟು ಒಂಥರ ದುಃಖ, ಅಷ್ಟು ದುಃಖದ ಬೇಜಾರು. ಯಾಕಂದರೆ ಅಷ್ಟು ಒಳ್ಳೆ ಹುಡುಗಿ ಪಾಪ. ಇದನ್ನ ಮಾತ್ರ ಹೇಳೋಕ್ಕೂ ಆಗಲ್ಲ ನಮಗೆ ಮಾತ್ರ. ಇದೆಲ್ಲ ನಮ್ಮ ಸೊಸೈಟಿಗೂ ತುಂಬಲಾರದ ನಷ್ಟ, ನಮ್ಮ ಆಲ್ದೂರಿಗೂ ತುಂಬಲಾರದ ನಷ್ಟ. ಇವರು ಭಾರಿ ಜನ ಭಾರಿ ಜನ ಅಂದರೆ ಏನಿಲ್ಲ, ಯಾವ ಜಾತಿ ಧರ್ಮ ಏನಿಲ್ಲ.
ತುಂಬ ಜನ ಬಂದು,
ಆ ಅಮ್ಮನೂ ಜಾತಿ ಧರ್ಮ ಮಾಡಲಿಲ್ಲ, ಊರಿನವರು ಜಾತಿ ಧರ್ಮ ನೋಡಲಿಲ್ಲ. ಸಾವಿರಾರು ಗಟ್ಟಲೆ ಜನ ಬಂದು ನೋಡಿ ತುಂಬ ಬೇಜಾರು ವಿಷಯ ಇದು ಮಾತ್ರ. ತುಂಬಲಾರದ ನಷ್ಟ ನಮಗಿವೆಲ್ಲ.
ರಸ್ತೆದು ಸರ್,
ರಸ್ತೆ ಏನಾಗಿದೆ ಸರ್, ಹೊಸ ರಸ್ತೆ, ಹೊಸಬರಿಗೆ ಪರಿಚಯ ಇಲ್ಲ ಇದೇನು ಅಂತ, ಭಾರಿ ಫಾಸ್ಟ್ ಬರ್ತಾರೆ. ಇದಕ್ಕೇನಾದ್ರು ಹಂಪಿನ ವ್ಯವಸ್ಥೆನ, ಬ್ಯಾರಿಕೇಡ್ ವ್ಯವಸ್ಥೆನ ಏನಾದ್ರು ಒಂದು ಮಾಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದೀವಿ.
ಅಟ್ಲೀಸ್ಟ್ ಬ್ಯಾರಿಕೇಡ್
ಬ್ಯಾರಿಕೇಡಾದ್ರು ಮಾಡಬೇಕು, ಕಂಟ್ರೋಲ್ ಸಿಗ್ತಾ ಇಲ್ಲ.
ಸ್ಕೂಲ್ ಇದೆ, ಅಲ್ಲಿ ಸ್ಕೂಲ್ ಇದಕ್ಕೋಸ್ಕರ ಏನಾದ್ರು ಹಂಪ್ ವ್ಯವಸ್ಥೆ ಮಾಡಬೇಕು. ಅದು ಜಿಲ್ಲಾ ಆಡಳಿತ ಅದ್ರ ಬಗ್ಗೆ ಏನಾದ್ರು ಕ್ರಮ ತಗೊಂಡು ಮುಂದಿನ ಆಘಾತ ಆಗದಂಗೆ ತಡೆಯುವಂಥದ್ದು ವ್ಯವಸ್ಥೆ ಮಾಡಿದರೆ ತುಂಬ ಒಳ್ಳೆಯದು.
ಇಲ್ಲ ಅಂತ ಹೇಳಿದ್ರೆ ಇದೇ ರೀತಿ
ಇದೇ ರೀತಿ ಪದೇ ಪದೇ ಹೊರಗಡೆ ಟೂರಿಸ್ಟ್ ವೆಹಿಕಲ್ ಸಿಕ್ಕಾಪಟ್ಟೆ ಬರ್ತಾ ಇದ್ದಾರೆ. ಟ್ರಿಪ್ಪರು ಮತ್ತು ಈ ಟಿ ಟಿ ಗಾಡಿಗಳು ಮತ್ತು ಟೂ ವೀಲರು ಭಾಳ ಸ್ಪೀಡಲ್ಲಿ ಹೋಗ್ತಾರೆ ಇಲ್ಲಿ. ಅದಕ್ಕಿಂತ ಒಂದು ಸ್ವಲ್ಪ ಪೊಲೀಸ್ನವರು ಅದ್ರ ಬಗ್ಗೆ ಕ್ರಮ ತಗೊಂಡು ಕಂಟ್ರೋಲ್ ಮಾಡೋದು ಇದೆಯಲ್ಲ, ತುಂಬ ಒಳ್ಳೆ ಕೆಲಸ ಅಂತ ಕಾಣುತ್ತೆ.
ಕೊನೆ ಪಕ್ಷ ಬ್ಯಾರಿಕೇಡ್ ಆ ಭಾಗಕ್ಕೆ.
ಬೇಕು ಇಲ್ಲಿಗೆ, ಈ ಭಾಗಕ್ಕೆ ಇಲ್ಲಿ ಎರಡು ಸ್ಕೂಲ್ ಇದೆ, ಮಕ್ಕಳು ಆ ಕಡೆ ಈ ಕಡೆ ಓಡಾಡ್ತಲೇ ಇರ್ತವ, ಸ್ಕೂಲ್ ವ್ಯಾನ್ಗಳೆಲ್ಲ ಬರ್ತಾ ಇರ್ತವ. ಮುಂದೆ ತೊಂದರೆ ಆಗದಂಗೆ ಮುಂದಿನ ಕ್ರಮ ಕೈಗೊಂಡ್ರೆ ತುಂಬ ಒಳ್ಳೆಯದು ಅಂತ ಕಾಣುತ್ತೆ.
Yes sir, thank you. Yes, ಇದು ಇಲ್ಲಿನ ಸ್ಥಳೀಯರು ಹೇಳ್ತಿರುವಂಥ ಮಾತು. ಅಂದರೆ ಮೊದಲು ಈ ರಸ್ತೆ ತುಂಬ ಅಂದರೆ ತುಂಬ ಹದಗೆಟ್ಟಿತ್ತು. ನಾನು ಹೇಳಿದ್ನಲ್ಲ, ಒಂದು ಮುಕ್ಕಾಲು ಕಿಲೋಮೀಟ್ರ್ ಹೋಗ್ಬೇಕಂತ ಹೇಳಿದರೆ ಕನಿಷ್ಠ ಹತ್ತು ನಿಮಿಷ ಬೇಕಾಗಿತ್ತು, ಆ ರೀತಿಯಾಗಿ ಈ ಒಂದು ರಸ್ತೆ ಇತ್ತು. ಆದರೆ ಈಗೇನಾಗಿದೆ ಅಂತ ಹೇಳಿದರೆ ರಸ್ತೆಯನ್ನು ತ ಚೆನ್ನಾಗಾಗಿದೆ. ಅದ ಆ ಹಿನ್ನೆಲೆಯಲ್ಲಿ ಒಂದಷ್ಟು ಜನರಿಗೆ ಕಂಟ್ರೋಲ್ ಇಲ್ಲದೆ ಈಗ ಇಲ್ಲಿ ಓಡಾಟವನ್ನು ಮಾಡ್ತಾರೆ. ಯಾವ ರೀತಿಯಾಗಿ ಕಂಟ್ರೋಲ್ ಮಾಡಬೇಕು ಅನ್ನೋದು ಗೊತ್ತಾಗಿಲ್ಲ. ಹೆಚ್ಚಿನವರು ಈಗ ಹೊರಗಡೆಯಿಂದ ಏನು ಟೂರಿಸ್ಟ್ ಬರ್ತಾರೆ, ಆ ಟೂರಿಸ್ಟ್ ವೆಹಿಕಲ್ ಈ ರೀತಿಯಾಗಿ ಒಂದು ರೀತಿಯ ಅನೇಕ ಅನಾಹುತಗಳನ್ನು ಮಾಡ್ತಿರುವಂಥದ್ದು, ಈ ರೀತಿಯಾದಂಥ ಅಪಘಾತಗಳಿಗೆ ಕಾರಣ ಆಗ್ತಿರೋದು. ಹಾಗಾಗಿ ಇಲ್ಲಿ ಅದರ ಜೊತೆಗೆ ಇಲ್ಲಿ ಅಕ್ಕಪಕ್ಕ ಎರಡು ಶಾಲೆಗಳು ಕೂಡ ಇದೆ, ಮಕ್ಕಳು ಕೂಡ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಆ ಹಿನ್ನೆಲೆಯಲ್ಲಿ ಕೂಡ ಇಲ್ಲಿ ಒಂದು ಹಂಪನ್ನು ಹಾಕಬೇಕು. ಅದರ ಜ ಇನ್ ಕೇಸ್ ಹಂಪುಗಳನ್ನು ಹಾಕಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಹೇಳಿದರೆ ಬ್ಯಾರಿಕೇಡ್ಗಳನ್ನು ಎರಡು ಬಾ ಕಡೆಗಳಲ್ಲೂ ಕೂಡ ಬ್ಯಾರಿಕೇಡ್ಗಳನ್ನು ಹಾಕಿದರೆ ಒಂದಷ್ಟು ಜನ ಇಲ್ಲಿ ಸರಿಯಾಗಿ ಚಾಲನೆಯನ್ನು ಮಾಡ್ತಾರೆ, ಡ್ರೈವಿಂಗನ್ನು ಮಾಡ್ತಾರೆ ಅನ್ನುವಂಥ ಮಾತುಗಳನ್ನು ಹೇಳ್ತಿದ್ದಾರೆ. ಇದರ ಜೊತೆಗೆ ಆ ವ್ಯಕ್ತಿ ಅಂದರೆ ಹಿಟ್ ಅಂಡ್ ರನ್ ಮಾಡಿದಂಥ ಟಿ ಟಿ ಚಾಲಕನ ಒಂದು ಬೇಜವಾಬ್ದಾರಿತನದಿಂದ ಆ ಕುಟುಂಬ ಏನಿದೆ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ಅದು ಕೂಡ ಎರಡು ವರ್ಷದ ಮಗುವನ್ನು ಬಿಟ್ಟು ತಾಯಿ ಇಹಲೋಕವನ್ನು ತ್ಯಜಿಸಿರುವಂಥದ್ದು. ಎಂಟೈರ್ ಅವರ ಕುಟುಂಬ ಏನಿದೆ ಈಗಲೂ ಕೂಡ ಕಣ್ಣೀರಲ್ಲಿ ಕೈ ಕೈಯನ್ನು ತೊಳಿತಿರುವಂಥದ್ದು. ಅದರ ಜೊತೆಗೆ ಈ ಒಂದು ಸಾವಿನಲ್ಲೂ ಕೂಡ ಅವರು ಸಾರ್ಥಕತೆಯನ್ನು ಮೆರೆದಿದ್ದಾರೆ. ಎರಡು ಕಣ್ಣುಗಳನ್ನು ದಾನ ಮಾಡುವ ಮೂಲಕ ಇನ್ನೊಂದು ಇಬ್ಬರ ಬಾಳಿಗೆ ಬೆಳಕಾಗುವಂಥ ಕೆಲಸವನ್ನು ಆ ಕುಟುಂಬ ಮಾಡಿರುವಂಥದ್ದು.
ಜೀನಿ ಸ್ಲಿಮ್ ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನು, ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
P C O D problem normal ಆಗಿದೆ, ಥೈರಾಯ್ಡ್ ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದ್ರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.